Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಚಾಲಕನ ನಿಯಂತ್ರಣ ತಪ್ಪಿ A P S R T C bus ಡಿವೈಡರ್ನ ಮೇಲೆ ಹತ್ತಿರ್ತಕ್ಕಂಥ ದೃಶ್ಯಾವಳಿಗಳನ್ನು ಗಮನಿಸಬಹುದಾಗಿದೆ. Bengaluru ಇನ ತಿರುಪತಿಯಿಂದ ಮೆಜೆಸ್ಟಿಕ್ಗೆ ಬರ್ತಿದ್ದಂತಹ ಬಸ್ ಇದು Bengaluru ಇನ ಮೆಜೆಸ್ಟಿಕ್ಗೆ ತಲುಪಬೇಕಿತ್ತು. ಇಂದು ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ಅಪಘಾತ ಸಂಭವಿಸಿರ್ತಕ್ಕಂಥದ್ದು. ಚಾಲಕನ ನಿಯಂತ್ರಣ ತಪ್ಪಿ A P S R T C bus ಡಿವೈಡರ್ನ ಮೇಲೆ ಹರಿದಿರ್ತಕ್ಕಂಥ ದೃಶ್ಯಾವಳಿಗಳನ್ನು ನೀವು ಟಿವಿ ನೈನಲ್ಲಿ ಗಮನಿಸಬಹುದಾಗಿದೆ. ಎಷ್ಟರ ಮಟ್ಟಿಗೆ ಚಾಲ್ಸಿ ಕೂಡ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಹಲಸೂರು ಸಂಚಾರ ಗೇಟ್ Police ಠಾಣಾ ವ್ಯಾಪ್ತಿಗೆ ಒಳಪಡುವಂಥ ಪ್ರದೇಶದಲ್ಲಿ ಒಂದು ಘಟನೆ ಸಂಭವಿಸಿರ್ತಕ್ಕಂಥದ್ದು. ಚಾಲಕನ ನಿಯಂತ್ರಣ ತಪ್ಪಿ ಅಜಾಗರೂಕ ಚಾಲನೆಯಿಂದ ಡಿವೈಡರ್ನ ಮೇಲೆ ಹತ್ತಿರ್ತಕ್ಕಂಥದ್ದು ಬಸ್ಸು. ಈಗಾಗಲೇ ಸ್ಥಳದಲ್ಲಿ ಅಪಘಾತಗೊಂಡಿರ್ತಕ್ಕಂಥ ಸ್ಥಳದಲ್ಲಿ ಹಲಸೂರು ಗೇಟ್ ಪೊಲೀಸರು ಕೂಡ ಬಿಟ್ಟು ಬಿಟ್ಟಿರ್ತಕ್ಕಂಥದ್ದು. ಈ ಒಂದು ಸಂಚಾರ ದಟ್ಟಣೆಯನ್ನು ಕ್ಲಿಯರ್ ಮಾಡೋದಕ್ಕೋಸ್ಕರ ಈಗಾಗಲೇ ಬಸ್ಸನ್ನು ತೆರವುಗೊಳಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥದ್ದು. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯವಾಗಿಲ್ಲ ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ರವಿಕುಮಾರ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.